Hello guys, welcome back to ambarasiri YouTube channel. Guys, ನಾನು ಲಾಸ್ಟ್ ಟೈಮ್ ಹಾಕಿದ್ದ meesho ಡ್ರೆಸ್ಗಳಿಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ, ಬರ್ತಾನೂ ಇದೆ ಕೂಡ. ಸೊ ಅದಕ್ಕೋಸ್ಕರ ನಾನು ಮತ್ತಷ್ಟು ಡ್ರೆಸ್ಗಳೊಂದಿಗೆ ಬಂದಿದ್ದೀನಿ. ಓಕೆ, ಈಗ ನಾನು ಯಾವ ಥರ ಡ್ರೆಸ್ಗಳು ತಂದಿದ್ದೀನಿ ಅಂದರೆ, ಯಾವಾಗ್ಲೂ ಇಷ್ಟು ದಿವಸ ತಂದಿರೋ ಎಲ್ಲ ಡ್ರೆಸ್ಗಳು ಬರೀ ಸ್ಯಾರೀಸು, ಡ್ರೆಸ್ಸು ಈ ಥರನೇ ಇತ್ತು. ಸೊ ನಾನು ಅದಕ್ಕೆ ಈ ಸಲ ಸ್ವಲ್ಪ ಚೇಂಜ್ ಇರಲಿ ಅಂತ ನಾನು ಕೋರ್ಡ್ ಸೆಟ್ಗಳನ್ನ ತೊಗೊಂಡು ಬಂದಿದ್ದೀನಿ. ಇದು ಆಫೀಸ್ಗಿರ್ಬೋದು ಅಥವಾ ಕಾಲೇಜ್ ಇರ್ಬೋದು, ಮತ್ತು ಡೈಲಿ ವೇರ್ ಥರನೂ ಕೂಡ ಯೂಸ್ ಮಾಡ್ಕೋಬೋದು, ಮತ್ತು ಟ್ರಾವೆಲಿಂಗು ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೊ ಆ ಥರ ನಾನು ನೋಡಿ ಸಕ್ಕತ್ತಾಗಿರೋ ಕಲೆಕ್ಷನ್ಸ್ಗಳನ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. ಈಗ ಒಂದೊಂದಾಗಿ ನೋಡ್ಬಿಡೋಣ ನಾನು ಯಾವ ಥರ ಡ್ರೆಸ್ಗಳನ್ನ ತೊಗೊಬಂದಿದ್ದೀನಿ, ಮತ್ತು ಲೋಯೆಸ್ಟ್ ಅಂದರೆ ಲೋಯೆಸ್ಟ್ ಪ್ರೈಸ್ಗಳಲ್ಲಿ ತೊಗೊಂಡು ಬಂದಿದ್ದೀನಿ ಗೈಸ್. ಇವಾಗ ಹೊರಗಡೆ ತೊಗೊಳಕ್ಕೆ ಹೋದರೆ ನೀವು ಅದೇ ಡ್ರೆಸ್ಗಳನ್ನೆಲ್ಲ ತುಂಬಾ ರೇಟ್ ಆಗುತ್ತೆ. ಅದರಲ್ಲಿ ಹಾಫ್ ಆ್ಯಂಡ್ ಹಾಫ್ ಸಿಗೋ ಥರ ನಾನು ನಿಮಗೋಸ್ಕರ ಹುಡುಕಿ ನಾನು meeshoದಲ್ಲಿ ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀನಿ. ಸೊ ನಾನು ಯಾವ್ಯಾವ ಡ್ರೆಸ್ನ ಪರ್ಚೇಸ್ ಮಾಡಿದ್ದೀನಿ ಅಂತ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ. ಓಕೆ, ಈಗ ಒಂದೊಂದೇ ಡ್ರೆಸ್ನ ನೋಡ್ತಾ ಹೋಗೋಣ ಬನ್ನಿ ಗೈಸ್. ಗೈಸ್, ನಾನು ಯಾವಾಗಲೂ ಡ್ರೆಸ್ಗಳನ್ನ ನಿಮ್ಮ ಮುಂದೆನೇ ಓಪನ್ ಮಾಡ್ತಿದ್ದೆ, ಬಟ್ ಈ ಡ್ರೆಸ್ಗಳೆಲ್ಲ ತರಿಸಿ ತುಂಬಾ ದಿವಸ ಆಗ್ಬಿಟ್ಟಿತ್ತು. ಬಟ್ ನನಗೆ ರಿವ್ಯೂ ಕೊಡೋಕ್ಕೆ ಟೈಮ್ ಇರಲಿಲ್ಲ. ಸೊ ನಾನು ಆಲ್ರೆಡಿ ಅನ್ಬಾಕ್ಸಿಂಗ್ ಮಾಡಿಬಿಟ್ಟಿದ್ದೀನಿ ಗೈಸ್. ಸೊ ಇದನ್ನೇ ನಾನು ನಿಮ್ಮ ಮುಂದೆ ತೋರಿಸ್ತೀನಿ. ಬಟ್ ಎಲ್ಲಾನು ಕ್ವಾಲಿಟಿ ವೈಸ್ ನೋಡ್ರೆ ಸಕ್ಕತ್ತಾಗೈತೆ ಗೈಸ್. ಕ್ವಾಲಿಟಿ ಬಗ್ಗೆ ಅಂತೂ ಮಾತಾಡೋಂಗಿಲ್ಲ, ಅಷ್ಟು ಚೆನ್ನಾಗಿದೆ. ಈಗ ನಾನು ಈ ಒಂದು ಬ್ರೌನ್ ಶೇಡಲ್ಲಿ ನಾನು ಈ ಕಾರ್ಡ್ ಸೆಟ್ನ ತೊಗೊಂಡು ಬಂದಿದ್ದೀನಿ. ತುಂಬಾ ಚೆನ್ನಾಗಿದೆ ಗೈಸ್. ಮತ್ತು ಕಾಲರ್ ನೆಕ್ ಬರುತ್ತೆ, ಹಾಫ್ ಸ್ಲೀವ್ಸ್ ಕೊಟ್ಟಿದ್ದಾರೆ, ಮತ್ತೆ ಫುಲ್ಲು ಬಟನ್ಸ್ ಬಂದಿದೆ. ನೋಡೋಕ್ಕೂ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ, ಮತ್ತೆ ರಿಚ್ ಆಗು ಕೂಡ ಕಾಣಿಸುತ್ತೆ. ತುಂಬಾ ಜನ ಇದ್ರ meeshoದಲ್ಲಿ ರಿವ್ಯೂ ನೋಡಿದಾಗ ತುಂಬಾ ಜನ ಈ ಡ್ರೆಸ್ನ ಪರ್ಚೇಸ್ ಮಾಡಿದ್ದಾರೆ. ಮತ್ತೆ ಇದಕ್ಕೆ ಬಂದು ಬಾಟಮ್ ಅಂತ ಬಂದ್ರೆ ಇದು ಈ ತರ ಪ್ಯಾಂಟ್ ಬರುತ್ತೆ. ಪ್ಯಾಂಟ್ ಕೂಡ ತುಂಬಾನೇ ಚೆನ್ನಾಗಿದೆ ಗೈಸ್. ಇದೆ ವೇರ್ ಮಾಡ್ಕೊಳ್ಳೋಕ್ಕೂ ಸೂಪರ್ ಕಂಫರ್ಟಬಲ್ ಅಂತಾನೆ ಹೇಳ್ಬೋದು. ಮತ್ತೆ ಲೈಟ್ ವೇಟ್ ಆಗಿದೆ, ಕ್ವಾಲಿಟಿ ಮಾತ್ರ ಸಕ್ಕತ್ತಾಗಿದೆ. ಮತ್ತೆ ಇಲ್ಲಿ ಎರಡು ಸೈಡು ಪಾಕೆಟ್ನ ಕೊಟ್ಟಿದ್ದಾರೆ ಪ್ಯಾಂಟ್ಗೆ, ಎರಡು ಸೈಡು ಈ ತರ ಪಾಕೆಟ್ನ ಕೊಟ್ಟಿದ್ದಾರೆ ಗೈಸ್. ತುಂಬಾನೇ ಚೆನ್ನಾಗಿದೆ ಇದು. ಈ ಒಂದು ಡ್ರೆಸ್ನ ಪ್ರೈಸ್ ಕೇಳೋದಾದ್ರೆ ಜಸ್ಟ್ ₹349, ಅಂದ್ರೆ 349 ರೂಪಾಯಿ. ಇದರಲ್ಲಿ ಸೈಜಸ್ ಕೇಳೋದಾದ್ರೆ S, M, L, XL, XXL ವರೆಗೂ ಇದರಲ್ಲಿ ಸೈಜಸ್ ಅವೈಲೇಬಲ್ ಇದೆ. ಮತ್ತೆ ಇದನ್ನ ವೇರ್ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ನಾನು ಇದರಲ್ಲಿ ವಿಡಿಯೋನು ಕೂಡ ಅಟ್ಯಾಚ್ ಮಾಡ್ತೀನಿ. ಸ್ಟಾಕ್ ಖಾಲಿ ಆಗೋಕೆ ಮುಂಚೆ ಬೇಗ ಬೇಗ ಹೋಗಿ ಬುಕ್ ಮಾಡ್ಕೊಳ್ಳಿ ಗೈಸ್. ಇವಾಗ ನಾನು ನೆಕ್ಸ್ಟ್ ಡ್ರೆಸ್ ನೋಡೋಣ. ಡ್ರೆಸ್ಸು ತುಂಬಾನೇ ಸ್ಪೆಷಲ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಬಿಗ್ ಬಾಸ್ನಲ್ಲಿ ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಆದ ಗಿಲ್ಲಿ ಮತ್ತು ಕಾವ್ಯ, ಇವರು ನನ್ನ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಗೈಸ್. ನಿಮಗೆ ಯಾರು ಅಂತ ಇದರಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಫೇವ್ರೇಟ್ ಕಂಟೆಸ್ಟೆಂಟ್ಸ್ ಯಾರು ಅಂತ ಬಿಗ್ ಬಾಸ್ನಲ್ಲಿ ಕಮೆಂಟ್ ಮಾಡಿ. ಅವರು ಲಾಸ್ಟ್ ಫ್ರೈಡೇ ಈ ಡ್ರೆಸ್ನ ವೇರ್ ಮಾಡ್ಕೊಂಡಿದ್ರು. ನನಗೆ ತುಂಬಾ ಇಷ್ಟ ಆಗಿ ನಾನು ಈ ಡ್ರೆಸ್ನ ತಗೊಂಡೆ. ಸೊ ತುಂಬಾ ದಿವಸ ಆಗಿತ್ತು, ತುಂಬ ದಿವಸ ಆಗಿತ್ತು, ಆಗಲೇ ವೀಕೇ ಆಗ್ಬಿಟ್ಟಿತ್ತು ಈ ಡ್ರೆಸ್ಗಳನ್ನೆಲ್ಲ ಪರ್ಚೇಸ್ ಮಾಡಿ. ಬಟ್ ಅದೇ ಹೇಳಿದ್ನಲ್ಲ ಗೈಸ್, ರಿವ್ಯೂ ಮಾಡೋಕ್ಕೆ ನನಗೆ ಟೈಮ್ ಇರಲಿಲ್ಲ. ಸೊ ಈ ಒಂದು ಕಾರ್ಡ್ ಸೆಟ್ಟು ಯಾವ ಥರ ಇದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಇದಂತೂ ತುಂಬಾ ಚೆನ್ನಾಗಿದೆ ಗೈಸ್. ನಾನು ಅಂದರೆ ಆಲ್ರೆಡಿ ಓಪನ್ ಮಾಡಿ ನೋಡಿದೆ, ಬಟ್ ವೇರ್ ಮಾಡ್ಕೊಂಡಿರಲಿಲ್ಲ ಇನ್ನು. ಇದು ಟಾಪ್ ಸೈಡ್ ಬಂದು ಈ ಥರ ಬರುತ್ತೆ. ಸೇಮ್ ಕಲರಲ್ಲಿ ಅವರು ಕೂಡ ವೇರ್ ಮಾಡಿದ್ರು, ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟಾಪ್ ಬಂದು ಈ ಥರ ಬರುತ್ತೆ. ಇದು ಕೂಡ ಬಟನ್ ಬರುತ್ತೆ, ಸ್ಲೀವ್ ಸ್ವಲ್ಪ ಲೆಂತಿಯಾಗಿ ಬರುತ್ತೆ ನೋಡಿ ಗೈಸ್. ಇದು ಕೂಡ ಕಾಲರ್ ನೆಕ್ನಲ್ಲೇ ಇದನ್ನು ಕೂಡ ಬರತ್ತೆ. ಮತ್ತೆ ಪ್ಯಾಂಟ್ ಬಂದು ಬೆಲ್ ಬಾಟಮ್ ಥರ ಬರುತ್ತೆ ಗೈಸ್. ಇದು ಎಡ್ಜಸ್ಟ್ನಲ್ಲೂ ಕೂಡ ಈ ಥರ ವರ್ಕ್ನ ಕೊಟ್ಟಿದ್ದಾರೆ. ಟಾಪಲ್ಲಿ ಏನು ಕೊಟ್ಟಿದ್ದಾರೆ, ಸೊ ಅದೇ ಥರ ಈ ಥರ ಎರಡು ಸೈಡು ಪ್ರಿಂಟ್ನ ಕೊಟ್ಟಿದ್ದಾರೆ. ತುಂಬಾನೇ ಚೆನ್ನಾಗಿದೆ, ಒಂಥರ ಕಾಟನ್ ಥರ ಇದೆ. ಮತ್ತೆ ಇದಕ್ಕೂ ಕೂಡ ಪಾಕೆಟ್ನ ಕೊಟ್ಟಿದ್ದಾರೆ, ಒಂದ್ ಸೈಡ್ ಪಾಕೆಟ್ ಕೊಟ್ಟಿದ್ದಾರೆ. ಬಟ್ ಇದರಲ್ಲಿ ರೈಟ್ ಸೈಡಲ್ಲಿ ಪಾಕೆಟ್ನ ಕೊಟ್ಟಿದ್ದಾರೆ. ಇದು ಕೂಡ ತುಂಬಾನೇ ಚೆನ್ನಾಗಿದೆ. ಮತ್ತೆ ಕ್ವಾಲಿಟಿ ವೈಸು ನೋಡೋದಾದ್ರೆ ಇದನ್ನು ಕೂಡ ಸಖತ್ತಾಗಿದೆ ಗೈಸ್. ಸೊ ಇದ್ರ ಪ್ರೈಸ್ ಕೇಳೋದಾದ್ರೆ ಒಂದು ಕಾರ್ಡ್ ಸೆಟ್ನ ಪ್ರೈಸ್ ಬಂದು ಜಸ್ಟ್
ಜಸ್ಟ್ ₹454, ಅಂದರೆ 454 ಅಷ್ಟೇ.
ಇವೆಲ್ಲ ನಾನು ತೊಗೊಂಡು ಬಂದಿರೋದೆಲ್ಲ ಸಿಂಗಲ್ ಕಲರೇ ಗೈಸ್, ಯಾವುದು ಕಲರ್ಸ್ ಆಪ್ಷನ್ಸ್ ಇಲ್ಲ. ಮತ್ತು ಲೋಯೆಸ್ಟ್ ಪ್ರೈಸ್ನಲ್ಲಿ ತೊಗೊಂಡು ಬಂದಿದ್ದೀನಿ. ಮತ್ತು ಇದರಲ್ಲಿ ಸೈಜಸ್ ಬಂದು S, M, L, XL ಅಷ್ಟೇ ಇದರಲ್ಲಿ ಇರೋದು. ಸ್ಟಾಕಲ್ಲಿ ಆಗೋಕ್ಕೂ ಮುಂಚೆ ಬೇಗ ಬೇಗ ಹೋಗಿ ಬುಕ್ ಮಾಡ್ಕೊಳ್ಳಿ ಗೈಸ್. ಇದನ್ನ ವೇರ್ ಮಾಡಿದ್ರೆ ಹೇಗೆ ಕಾಣಿಸುತ್ತೆ ಅಂತ ಕೂಡ ನಾನು ಇದರಲ್ಲಿ ವಿಡಿಯೋ ಅಟ್ಯಾಚ್ ಮಾಡಿ ನೋಡ್ತೀನಿ. ನಿಮಗೂ ಕೂಡ ಇಷ್ಟ ಆದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ ಗೈಸ್.
ಈ ಒಂದು ಡ್ರೆಸ್ಸು ಇನ್ಸ್ಟಾಗ್ರಾಮಲ್ಲಿ ತುಂಬಾ trending ಆಯಿತು, ತುಂಬಾ viral ಆಯಿತು. ಸೊ ತುಂಬ ಜನ ಈ ಡ್ರೆಸ್ನ ಪರ್ಚೇಸ್ ಮಾಡಿದರೆ. ನೀವು ಕೂಡ ಸ್ಟಾಕ್ ಖಾಲಿ ಆಗೋಕ್ಕೆ ಮುಂಚೆ ಬೇಗ ಬೇಗ ಹೋಗಿ ಪರ್ಚೇಸ್ ಮಾಡ್ಕೊಬಿಡಿ. ಲಿಂಕ್ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ ಗೈಸ್, ಬೇಗ ಹೋಗಿ ಬುಕ್ ಮಾಡ್ಕೊಳ್ಳಿ.
ಎಲ್ಲ ಪ್ರಾಡಕ್ಟ್ ಲಿಂಕು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಮತ್ತು ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಒಂದೊಂದೇ ಪ್ರಾಡಕ್ಟ್ನ ನಾನು ಅದರಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ನೀವು ಲಿಂಕ್ ಅಂತ ಕಮೆಂಟ್ ಮಾಡಿದ್ರೆ ಡೈರೆಕ್ಟ್ ನಿಮಗೆ ಲಿಂಕ್ ಬಂದು ಇನ್ಬಾಕ್ಸ್ಗೆ ಬೀಳುತ್ತೆ. ಅಥವಾ ನಿಮ್ಗೆ ಏನಾದರೂ ಲಿಂಕ್ ಬಂದಿಲ್ಲ ಅಂದರೆ ನಿಮಗೆ ಡೈರೆಕ್ಟ್ ಶೇರ್ ಮಾಡಿದ್ರೆ ನಾನು ನಿಮಗೆ ಲಿಂಕ್ನ ಕಳಿಸ್ಕೊಡ್ತೀನಿ. ಅದರಲ್ಲೂ ಕೂಡ ನೀವು ಬುಕ್ ಮಾಡ್ಕೋಬೋದು. ಫೇಸ್ಬುಕ್ನಲ್ಲೂ ಕೂಡ ನಾನು ಫೇಸ್ಬುಕ್ನಲ್ಲಿ ನೋಡೋರ್ಗೂ ಕೂಡ ನಾನು ಲಿಂಕ್ನ, ವಿಡಿಯೋ ಲಿಂಕ್ನ ಹಾಕಿರ್ತೀನಿ, ಅದರಲ್ಲೂ ಕೂಡ ಹೋಗಿ ನೀವು ಬುಕ್ ಮಾಡ್ಕೋಬೋದು. ಸೊ ಈಗ ನೆಕ್ಸ್ಟ್ ಡ್ರೆಸ್ನ ನೋಡೋಣ. ನೆಕ್ಸ್ಟ್ ಬಂದು ಗೈಸ್, ನಾನು ಇವಾಗ ವೇರ್ ಮಾಡಿದ್ದೀನಲ್ಲ ಅದೇ ಥರ ನಾನು ಬೇರೆ ಕಲರ್ ಆರ್ಡರ್ ಮಾಡಿದ್ದೆ, ಬಟ್ ಇದೇ ಥರ ಬಂದ್ಬಿಟ್ಟೈತೆ. ಓಕೆ, ರಿವ್ಯೂ ಕೊಡೋಣ ಅಂದ್ಬಿಟ್ಟು ನಾನು ಇದು ಹಂಗೆ ಮಡಿಕೊಂಡಿದ್ದೀನಿ. ನಾನು ಇವಾಗ ವೇರ್ ಮಾಡಿದ್ದೀನಲ್ಲ, ಸೇಮ್ ಅದೇ ಥರ ಬರುತ್ತೆ. ಇದು ನಾನು ವೇರ್ ಮಾಡಿದ್ದೀನಲ್ಲ ಗೈಸ್, ಫುಲ್ ಲೈಟ್ ವೆಯ್ಟ್ ಆಗೈತೆ, ಸಖತ್ತಾಗೈತೆ ಗೈಸ್. ನನಗೆ ತುಂಬಾ ಇಷ್ಟ ಆಯಿತು. ಕಲರು ಕೂಡ ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಸ್ಮೂತ್ ಆಗೈತೆ ಗೈಸ್. ಈ ಕೋಡ್ ಸೆಟ್ ಅಂತೂ ತುಂಬಾ ಸ್ಮೂತ್ ಆಗೈತೆ ನೋಡಿ ಗೈಸ್. ಇದನ್ನು ಕೂಡ ಕಾಲರ್ ನೆಕ್ಕೆ ಬರುತ್ತೆ. ಮತ್ತು ಸೇಮ್ ನೋಡಿ ಗೈಸ್, ಈ ಥರ ಬರುತ್ತೆ. ಸ್ಲೀವ್ಸು ಇಷ್ಟು ಬರುತ್ತೆ. ಇದರಲ್ಲೂ ಕೂಡ ಬಟನ್ಸ್ ಬರುತ್ತೆ. ಮತ್ತು ಇದರಲ್ಲಿ ಪಾಕೆಟ್ಸ್ ಏನು ಇಲ್ಲ, ಇದರಲ್ಲಿ ಪಾಕೆಟ್ಸ್ ಏನು ಬಂದಿಲ್ಲ, ಜಸ್ಟ್ ಇದು ಕೋಡ್ ಸೆಟ್ ಅಷ್ಟೇನೆ. ಮತ್ತು ಪ್ಯಾಂಟ್ ಕೂಡ ಸೇಮ್ ಕಲರಲ್ಲಿ ಬರುತ್ತೆ. ಮತ್ತು ಎಕ್ಸ್ಪೆಂಡಬಲ್ ಇದೆ ಇಲ್ಲಿ, ತುಂಬಾನೇ ಚೆನ್ನಾಗಿದೆ. ಮತ್ತೆ ವೇರ್ ಮಾಡ್ಕೊಳ್ಳೋಕೆ ಇದನ್ನ ನೈಟ್ ಡ್ರೆಸ್ ಥರ ಕೂಡ ವೇರ್ ಮಾಡ್ಬೋದು. ಮತ್ತೆ ಟ್ರಾವೆಲಿಂಗು ಕೂಡ ತುಂಬಾನೇ ಚೆನ್ನಾಗಿದೆ ಈ ಡ್ರೆಸ್ಸು. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಾಯ್ತು. ಇದು ವೆರಿ ಕಂಫರ್ಟಬಲ್ ಅಂತಾನೆ ಹೇಳ್ಬೋದು. ಇದು ಡ್ರೆಸ್ನ ಪ್ರೈಸ್ ಬಂದು ಜಸ್ಟ್ ₹260 ಅಷ್ಟೇ.
278.
ಎಲ್ಲೂ ಕೂಡ ಈ ಇಷ್ಟು ಲೋಯೆಸ್ಟ್ ಪ್ರೈಸಲ್ಲಿ ಸಿಗ ಗೈಸ್, ಜಸ್ಟ್ meeshoದಲ್ಲಿ ಅಷ್ಟೇ ಸಿಗೋದು. ಅದಕ್ಕೆ ಹೇಳೋದು ಚೀಪ್ ಆ್ಯಂಡ್ ಬೆಸ್ಟ್ ಅಂದರೆ meesho ಅಂತಲೇ ಹೇಳೋದು. ತುಂಬಾ ಚೆನ್ನಾಗಿರುತ್ತೆ Quality. ಸುಮಾರು ಜನ ಇದ್ರಲ್ಲಿ Quality ಚೆನ್ನಾಗಿಲ್ಲ ಹಂಗೆ ಹಿಂಗೆ ಅನ್ಕೊಂತಾರೆ ಗೈಸ್. ಒಂದ್ಸಲಿ ತರಿಸಿ ನೋಡಿ, ಬೇಕಾ ಬೇಡ ಅಂದರೆ ನೀವು ರಿಟರ್ನ್ ಕೂಡ ಮಾಡ್ಕೋಬೋದು. ಅದಕ್ಕೆ ಗೈಸ್ ತುಂಬಾ ಚೆನ್ನಾಗಿರುತ್ತೆ. ಸೈಜಸ್ ಕೇಳೋದಾದರೆ ಎಸ್ XS ಇಂದ XXL ವರೆಗೂ ಇದರಲ್ಲಿ ಸೈಜಸ್ ಆಪ್ಷನ್ಸ್ ಇದೆ. ಇದು ನೋಡಿದ್ರಲ್ಲ ಗೈಸ್, ಇದೇನು ರಿವ್ಯೂ ಕೊಡೋದು ಬೇಡ ಅನ್ಸುತ್ತೆ. ಇದನ್ನ ವೇರ್ ಮಾಡಿಕೊಟ್ರೆ ಈ ಥರ ಕಾಣಿಸುತ್ತೆ ಗೈಸ್. ತುಂಬಾ ಚೆನ್ನಾಗಿದೆ, ನನಗೆ ತುಂಬಾ ಇಷ್ಟ ಆಯಿತು. ಫುಲ್ಲು ಸಾಫ್ಟ್ ಮೆಟೀರಿಯಲ್ ಅಂತಲೇ ಹೇಳ್ಬೋದು. ಇದರಲ್ಲೂ ಕೂಡ ಕಾಲರ್ ಬರುತ್ತೆ ಮತ್ತು ಇಲ್ಲೆಲ್ಲ ಫುಲ್ಲು ಬಟನ್ಸ್ ಬರುತ್ತೆ. ತುಂಬಾ ಚೆನ್ನಾಗಿದೆ ಗೈಸ್. ನಾನಿವಾಗ ಈ ಅಷ್ಟೇ. ನೆಕ್ಸ್ಟು ಡ್ರೆಸ್ ನಾನು ಲಿಂಕ್ ಏನಾದರೂ ಬೇಕು ಅಂದರೆ ಇದನ್ನು ಕೂಡ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ ಗೈಸ್. ನೆಕ್ಸ್ಟು ಡ್ರೆಸ್ ನಾನು ನೋಡೋಣ. ನೆಕ್ಸ್ಟು ನಾನು ಒಂದು ಗೌನ್ ಥರ ಟಾಪ್ಸ್ನ ತರಿಸಿದ್ದೆ. ಇದನ್ನು ನಾನು ಓಪನ್ ಮಾಡಿರಲಿಲ್ಲ, ಜಸ್ಟ್ ಹೀಗೆ ಓಪನ್ ಮಾಡ್ತಾರೆ. ಇದು ಕೂಡ ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ಎಕ್ಸ್ಪೆಂಡಬಲ್ ಬರುತ್ತೆ. ಸ್ಲೀವ್ಸ್ ಬಂದು ಈ ಥರ ಬರುತ್ತೆ. ಇಲ್ಲೂ ಕೂಡ ಎಲಾಸ್ಟಿಕ್ನ ಕೊಟ್ಟಿದ್ದಾರೆ. ಇದನ್ನು ಕೂಡ ತುಂಬಾ ಕಡಿಮೆ ಪ್ರೈಸ್ ಅಂತಲೇ ಹೇಳ್ಬೋದು. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ. ಇದನ್ನ ಹಾಕೊಂಡ್ರೆ ಹೇಗೆ ಕಾಣಿಸುತ್ತೆ ಅಂತ ನಾನು ಇದರಲ್ಲಿ ವಿಡಿಯೋ ಅಟ್ಯಾಚ್ ಮಾಡ್ತೀನಿ. ಈ ಡ್ರೆಸ್ನ ಪ್ರೈಸ್ ಬಂದು ಜಸ್ಟ್ ₹259.
ಈ ಒಂದು ಡ್ರೆಸ್ನ ನಾನು ಪರ್ಚೇಸ್ ಮಾಡುವಾಗ 259 ಇತ್ತು, ಬಟ್ ಇವಾಗ 226 ಅಂದರೆ 226 ರೂಪಾಯಿಗೆ ಈ ಒಂದು ಡ್ರೆಸ್ನ ಕೊಡ್ತಾ ಇದ್ದಾರೆ. ಮತ್ತು ಇನ್ನು ಇದರಲ್ಲಿ ಸೈಜಸ್ ಕೇಳೋದಾದರೆ
L XL ಇಷ್ಟು ಸೈಜು ಇದರಲ್ಲಿ ಬರುತ್ತೆ. ಇದನ್ನು ಕೂಡ ತುಂಬಾ ಚೆನ್ನಾಗಿದೆ ಗೈಸ್. ಇಲ್ಲಿ ಎಕ್ಸ್ಪೆಂಡಬಲ್ ಕೊಟ್ಟಿದ್ದಾರೆ. ಸೊ ಇದನ್ನ ವೇರ್ ಮಾಡ್ಕೊಂಡ್ರೆ, ಈ ಡ್ರೆಸ್ನ ವೇರ್ ಮಾಡ್ಕೊಂಡ್ರೆ ಹೇಗೆ ಕಾಣುತ್ತೆ ಅಂತ ನಾನು ಇಲ್ಲಿ ವಿಡಿಯೋ ಅಟ್ಯಾಚ್ ಮಾಡಿ ಅಟ್ಯಾಚ್ ಮಾಡ್ತೀನಿ. ನಿಮ್ಗೆ ಬೇಕು ಅಂದರೆ ಹೋಗಿ ಪರ್ಚೇಸ್ ಮಾಡ್ಕೊಳ್ಳಿ ಗೈಸ್. ಈಗ
ಈ ಒಂದು ಡ್ರೆಸ್ನ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ನಾನು ಹಾಕೊಂಡಿದ್ದೆ. ನೋಡೋದಕ್ಕೆ ಈ ರೀತಿ ಕಾಣಿಸುತ್ತೆ. ಸಿಂಪಲ್ ಆ್ಯಂಡ್ ಒಂಥರ ಚೆನ್ನಾಗೇ ಇದೆ ಗೈಸ್. ತುಂಬಾ ಇಷ್ಟ ಆಯಿತು ನನಗೆ. ಮತ್ತು ನೀವೇನಾದರೂ ಈ ಡ್ರೆಸ್ನ ಪರ್ಚೇಸ್ ಮಾಡಬೇಕು ಅಂದರೆ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ. ಈ ಡ್ರೆಸ್ಸು ಕಾಲೇಜ್ ವೇರ್ಗಿರ್ಬೋದು, ಆಫೀಸ್ ವೇರ್ಗಿರ್ಬೋದು, ಅಥವಾ ಚಿಕ್ಕ ಪುಟ್ಟ ಫಂಕ್ಷನ್ಗಳಿಗೂ ಈ ಡ್ರೆಸ್ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೆಕ್ಸ್ಟ್ ಡ್ರೆಸ್ನ ನೋಡೋಣ.
ಬೇಕು.
ನೆಕ್ಸ್ಟು ನಾನು ಈ ವೈಟ್ ಗೌನ್ನ ತರಿಸ್ದೆ. ಇದು ನನಗೆ ತುಂಬಾ ಇಷ್ಟ ಆಯಿತು ಗೈಸ್. ರಿಚ್ ಆಗಿ ಕಾಣಿಸ್ತೈತೆ ಇದಂತೂ. ಸೊ ನಾನು ತುಂಬ ಇಷ್ಟಪಟ್ಟು ಈ ಡ್ರೆಸ್ನ ಪರ್ಚೇಸ್ ಮಾಡಿದ್ದು. ಇದು ಬಂದು ಈ ಥರ ಬ್ಯಾಕ್ಲೆಸ್ ಡ್ರೆಸ್ ಇದು. ಇದು ಕೂಡ ಲಾಂಗ್ ಗೌನ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಇದು ಇಲ್ಲಿ ಈ ಥರ ಸ್ಟ್ರ್ಯಾಪ್ನ ಕೊಟ್ಟಿದ್ದಾರೆ, ಮತ್ತೆ ಬ್ಯಾಕ್ ಸೈಡು ಎಕ್ಸ್ಪೆಂಡೇಬಲ್ ಕೊಟ್ಟಿದ್ದಾರೆ. ಇದು ನನಗೆ ತುಂಬಾನೇ ಇಷ್ಟ ಆಯಿತು. ಇದರಲ್ಲಿ ಒಂದೇ ಒಂದು ಕಲರ್ ಆಪ್ಷನ್ಸ್ ಇದೆ, ಬಟ್ ಅದು ವೈಟ್ ಥರ, ವೈಟೇ, ಅದನ್ನು ಕೂಡ ವೈಟೇ. ಬಟ್ ಒಂದು ಸ್ವಲ್ಪ ಕಲರು ಇಲ್ಲಿ ಬಾಟಮಲ್ಲಿ ಕೊಟ್ಟಿರೋ ಕಲರ್ ಸ್ವಲ್ಪ ಚೇಂಜಸ್ ಇದೆ. ಸೊ ಇದನ್ನು ಕೂಡ ತುಂಬಾನೇ ಚೆನ್ನಾಗಿದೆ. ಕ್ವಾಲಿಟಿ ವೈಸ್ ಅಂದರೆ ಇದನ್ನು ಕೂಡ ತುಂಬಾನೇ ಚೆನ್ನಾಗಿದೆ ಗೈಸ್. ಇದ್ರ ಪ್ರೈಸ್ ಬಂದು ಜಸ್ಟ್ ₹549, ಅಂದರೆ 549 ರೂಪಾಯಿ ಅಷ್ಟೇ. Quality ಅಂತೂ ಸಕ್ಕತ್ತಾಗಿದೆ ಗೈಸ್. ನೀವು ಕೂಡ ಪರ್ಚೇಸ್ ಮಾಡ್ಕೋಬೋದು. ಇದರಲ್ಲಿ ಸೈಜ್ ನೋಡೋದಾದ್ರೆ M, L, XL ಈ ಮೂರು ಸೈಜಲ್ಲಿ ಇದರಲ್ಲಿ ಸೈಜ್ ಆಪ್ಷನ್ಸ್ ಇದೆ. ಈ ಡ್ರೆಸ್ ಏನಾದರೂ ನೀವು ಬೈ ಮಾಡಬೇಕು ಅಂದರೆ ಇದ್ರದ್ದು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಆ್ಯಡ್ ಮಾಡಿರ್ತೀನಿ. ಬೇಕು ಅಂದರೆ ನೀವು ಹೋಗಿ ಪರ್ಚೇಸ್ ಮಾಡ್ಕೋಬೋದು. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತಷ್ಟು ಡ್ರೆಸ್ಗಳು ಮತ್ತು ಪ್ರಾಡಕ್ಟ್ಗಳೊಂದಿಗೆ ಬರ್ತೀನಿ. Thank you for watching and ಮತ್ತೆ ನನ್ನ ವೀಡಿಯೋಸ್ಗೋಸ್ಕರ ವೆಯ್ಟ್ ಮಾಡ್ತಾಯಿರಿ ಗೈಸ್. Bye, thank you.